Friends, welcome back to my channel Aishu Vlogs in Kannada. ನಾನು ನಮ್ಮ ಗಾರ್ಡನಲ್ಲಿದ್ದೀನಿ. ನಿಮಗೆ ಇವತ್ತು ನಾನು ಕ್ಲಿಯರಾಗಿ ನಮ್ಮ ಗಾರ್ಡನಲ್ಲಿ ಏನಿದೆ ಅಂತೆಲ್ಲ ತೋರಿಸ್ತೀನಿ. ಜಾಸ್ತಿ ಗಿಡಗಳು ಹೂವಿಂದ ಆ ಥರ ಇಲ್ಲ, ಜಾಸ್ತಿ ಶೋ ಪ್ಲ್ಯಾಂಟೇ ಇದೆ. ನನ್ನ ಹಸ್ಬೆಂಡ್ಗೆ ಶೋ ಪ್ಲ್ಯಾಂಟ್ಸ್ ತುಂಬ ಇಷ್ಟ, ಅವ್ರು ಹಾಗಾಗಿ ಆ ಥರ ಹಾಕಿದ್ದಾರೆ. ನಾನು ಕೆಲವೊಂದು ಮಾತ್ರ ಹೂವಿನ ಗಿಡ ಇದೆ, ತುಂಬ ಇತ್ತು. ಬಟ್ ಇಲಿ ಕಾಟ, ಬೇರ್ನೆಲ್ಲ ಕಚ್ಚಿ ತಿನ್ಕೊಬಿಡುತ್ತೆ, ಇರಲ್ಲ ಅದು. ಎಷ್ಟು ಹಾಕಿದ್ರು ಕೆಲವೊಂದು ಹೂವಿನ ಗಿಡಗಳಿರಲ್ಲ. ಹಾಗಾಗಿ ತೋರಿಸ್ತೀನಿ ಏನೇನಿದೆ ಅಂತ ಇವಾಗ ನಾನು ನಿಮಗೆ. ಆ್ಯಂಡ್ ಮೇಂಟೈನ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಮೋಟ್ರ್ ಆನ್ ಮಾಡಿದರೆ ನೀರು ಹೋಗ್ತಾ ಇದೆ. ನೀರು ನಿಮಗೆ ಎಷ್ಟು ಹಾಕಬೇಕು ಅಂದ್ರೆ ಅಟ್ಲೀಸ್ಟ್ ಇನ್ನು ಸಮ್ಮರ್ ಸ್ಟಾರ್ಟ್ ಅಲ್ಲ, ಡೈಲಿ ಒನ್ ಟೈಮ್ ನೀರಂತೂ ಹಾಕಲೇಬೇಕು. ನಾವು ಏನಿದು ಗೊಬ್ಬರ ಹಾಕ್ತೀವಿ ಅಂತಂದರೆ ಕುರಿ ಗೊಬ್ಬರ ಬರುತ್ತಲ್ವ, ಸೊ ಆ ಕುರಿ ಗೊಬ್ಬರನ ತಂದು ಬುಡಕ್ಕೆಲ್ಲ ಹಾಕ್ತೀವಿ. ಕುರಿ ಗೊಬ್ಬರ ಹಾಕ್ತೀವಿ ನಾವು ಇದಕ್ಕೆ. ಅದ್ರ ಜೊತೆಗೆ ಹಳ್ಳೀಲಿ 20-20 ಅಂತ ಹಾಕ್ತಾರೆ ಹೊಲಕ್ಕೆಲ್ಲ, ಅಂಗಡಿಯಿಂದ ತಂದು ಆ ಗೊಬ್ಬರ. ಅದನ್ನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಗಿಡ ಸುಟ್ಟೋಗುತ್ತೆ, ಇರಲ್ಲ. ಸ್ವಲ್ಪ ಹಾಕಬೇಕು. ಒಂದು ಮೂರು ಮೂರು ನಾಲ್ಕು ನಾಲ್ಕು ಕಾಳನ್ನ ಬುಡದಿಂದ ಸ್ವಲ್ಪ ದೂರಕ್ಕೆ ಒಂಚೂರು ಮಣ್ಣು ತೆಗ್ದು ಹಾಕಿ ಚೆನ್ನಾಗಿ ನೀರು ಹಾಕಬೇಕು. ಯಾಕೆಂದರೆ ಅದು ಹೀಟ್ ಇರುತ್ತಲ್ಲ, ಅದ್ರ ಪವರ್ ತೊಗೊಂಡಾಗ ಗಿಡ ಸುಟ್ಟೋಗುತ್ತೆ. ಹಾಗಾಗಿ ನೀರು ಚೆನ್ನಾಗಿ ಕುಡಿಸ್ಬೇಕು ಗಿಡಕ್ಕೆ ಅವಾಗ. ಮತ್ತು ಅದಿಲ್ದರೂ ಕುರಿ ಗೊಬ್ಬರ ಅಥವಾ ಸಗಣಿ ಆ ಥರದ್ದು ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಮ್ಮನೇಲಿ ಕುರಿ ಗೊಬ್ಬರ ಎಲ್ಲ ಖಾಲಿಯಾಗಿದೆ, ಊರಿಗೆ ಹೋಗಿಲ್ವಲ್ಲ, ತಂದಿಲ್ಲ. ಇವಾಗ ಬರೀ 20-20 ಅಂದಲ್ಲ, ಅದೊಂಥರ ಸಣ್ಣ ಬೀಜದ ಥರ ಇರುತ್ತೆ, ತೋರಿಸ್ತೀನಿ ನಾನು ನಿಮ್ಗೆ ಯಾವಾಗಲಾದರೂ. ಅದನ್ನ ಸ್ವಲ್ಪ ಸ್ವಲ್ಪ ಹಾಕೊಬರ್ತೀವಿ ನಾವು ನಮ್ಮ ಗಿಡಕ್ಕೆಲ್ಲ. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಹೂವು ಬಿಡೋ ಗಿಡಕ್ಕಂತ ಹಾಕಿದ್ರೆ ಸೂಪರಾಗಿ ಹೂವು ಬಿಡುತ್ತೆ. ಮತ್ತು ಪಪ್ಪಾಯ ಗಿಡಕ್ಕೂ ಅದೇ ಹಾಕೋದು ನಾವು ಇವಾಗ. ಸೀಬೆಕಾಯಿ ಗಿಡಗೆಲ್ಲ ಕುರಿ ಗೊಬ್ಬರ ಚೆನ್ನಾಗಿ ಹಾಕ್ಬಿಟ್ಟಿದ್ವಿ, ಖಾಲಿ ಆಯ್ತೆಲ್ಲ. ಮತ್ತು ನೀರು ಮೇಯ್ನ್ ನೀರೇ. ಯಾಕೆ ಅಂತಂದರೆ ಅಟ್ಲೀಸ್ಟ್ ಡೈಲಿ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದ್ರೆ ಡೈಲಿ ಒನ್ ಟೈಮ್ ಚೆನ್ನಾಗಿ ನೀರು ಹಾಕ್ಬಿಟ್ರೆ ಸೊ ಗಿಡನೂ ಸಹ ಚೆನ್ನಾಗಿರುತ್ತೆ. ಅದು ಬೇಸಿಗೆ ಅಲ್ವ ಇವಾಗ, ನಾವು ಚೆನ್ನಾಗಿ ನೀರು ಹಾಕಿದಷ್ಟು ರಾತ್ರಿ ಹೊತ್ತು ಚೆನ್ನಾಗಿ ಗಾಳಿ ಬೀಸುತ್ತೆ, ತಂಪಾಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ಸೊ ನಾನಿವಾಗ ನಿಮ್ಗೆ ತೋರಿಸ್ತೀನಿ ಹೇಗಿದೆ ನಮ್ಮ ಗಾರ್ಡನ್, ಏನೇನು ಗಿಡಗಳಿದೆ ಅಂತ ತೋರಿಸ್ತೀನಿ. ಬಟ್ ನಂಗೆ ಅಷ್ಟೊಂದು ನೇಮ್ಗಳು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನೋಡಿ ಕಮೆಂಟ್ ಮಾಡಿ ಅದೇನು ಅಂತ ತೋರಿಸ್ತೀನಿ ನಾನು ನಿಮಗೆ. ಮೊದಲಿಗೆ ಹೀಗಿದೆ ನಮ್ಮ ಗಾರ್ಡನ್, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆಲ್ಲ, ಹಸಿರು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಮೊದಲು ಬಂದಾಗ ಸ್ಟಾರ್ಟಿಂಗ್ ಗೇಟ್ ಹತ್ರನೇ ಈ ಥರ ಒಂದು ಶೋ ಪ್ಲ್ಯಾಂಟ್ ಇದೆ. ಇದ್ರ ನೇಮ್ ನನಗೆ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ. ಇದು ತುಂಬ ಚೆನ್ನಾಗಿ ಬೆಳೆದಿದೆ. ಪುಟ್ಟ ಪುಟ್ಟ ಗಿಡ ಇದು ನಾವು ತಂದಾಗ. ಇದು ಅಷ್ಟೇ ತುಂಬ ಚಿಕ್ಕ ಗಿಡ ನಾವು ತಂದಾಗ ಆ್ಯಕ್ಚುಲಿ ಎಷ್ಟು ಉದ್ದ ಬೆಳೆದಿದೆ, ಚೆನ್ನಾಗಿ ಬೆಳೆದಿದೆ. ತೋರಿಸ್ತೀನಿ ಫುಲ್ ನಾನು ನಿಮಗೆ. ಅಂದರೆ ಕೆಳಗಡೆ ನಾವು ಕಿತ್ತಾಕ್ತಾ ಇರ್ತೀವಿ ಅದು.
ಚೆನ್ನಾಗಿರುತ್ತೆ ಮೇಲೆ ಅಂತ ಈ ಥರ ಇದೆ. ಸೊ ಅದ್ರ ಪಕ್ಕ ಬಂದರೆ ಇನ್ನೊಂದು ಶೋ ಪ್ಲಾಂಟ್ ಇದೆ ಇದು. ಇದಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಗಾಳಿ ಸಂಜೆ ಹೊತ್ತಂತೂ ತುಂಬ ತಂಪಾಗಿರುತ್ತೆ, ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಆ್ಯಂಡ್ ಮಧ್ಯದಲ್ಲಿ ಇಲ್ಲಿ ಒಂದು ಪುಟ್ಟ ಬೆಳ್ಳುಳ್ಳಿ ಶುಂಠಿ ಗಿಡ ಇದೆ, ಕಾಣಿಸ್ತಿದೆ ಅಲ್ಲ ಶುಂಠಿ. ಮತ್ತು ಆ ಕಡೆ ಬೆಳ್ಳುಳ್ಳಿ ಇದೆ, ಅದು ಇನ್ನೂ ಹುಟ್ಟಿಲ್ಲ, ಚಿಗುರ್ತಾ ಇದೆ. ಇಲ್ಲಿ ಇದು ಸೇವಂತಿಗೆ ಹೂವಿನ ಗಿಡ. ಸೊ ಸೇವಂತಿಗೆ ಹೂವಿನ ಗಿಡ ಇದು, ನೀರು ಹಾಕ್ಬೇಕು ಇವಾಗ. ಆ್ಯಂಡ್ ಇನ್ನೊಂದು ಶೋ ಪ್ಲಾಂಟ್ ಇಲ್ಲಿ ಈ ಕಡೆ ಬಂದರೆ, ಸೊ ಇದೊಂಥರ ಶೋ ಪ್ಲಾಂಟ್. ಆ್ಯಕ್ಚುಲಿ ಇದಕ್ಕೆ ನೀರು ಜಾಸ್ತಿ ಬೇಕು, ಇಲ್ಲಾಂದರೆ ಬೇಗ ಬಾಡೋಗುತ್ತೆ. ನೀರು ಹಾಕ್ತಾನೆ ಇರಬೇಕು. ಆ್ಯಂಡ್ ಇದು ದೇವ್ರಿಗೆ ಮುಡಿಸ್ತಾರೆ, ಏನು ಅಂತ ಗೊತ್ತಿಲ್ಲ ನನಗೆ, ಬಟ್ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಇದು ಗಮ್ ಅಂತ ಇರುತ್ತೆ. ಆ್ಯಂಡ್ ಅದಾದಮೇಲೆ ಸೇಮ್ ಅದೇ ಥರ ಇನ್ನೊಂದು ಇಲ್ಲಿ ಹಾಕಿದ್ದೀವಿ ಈ ಥರ. ಸೊ ಇದು ಜಾಸ್ತಿ ಬೆಳೆದಿಲ್ಲ, ಅದು ತುಂಬ ದೊಡ್ಡದಾಗಿ ಬೆಳೆದಿದೆ, ಇದು ಅಷ್ಟೊಂದೇನು ಬೆಳೆದಿಲ್ಲ, ಚಿಕ್ಕದಾಗಿದೆ. ಆ್ಯಂಡ್ ಈಗ ಅಲ್ಲಿಂದ ಹೀಗೆ ಬಂದರೆ ಇಲ್ಲೊಂದು ಪಪ್ಪಾಯ ಗಿಡ ಇದೆ ನೋಡಿ, ತೋರಿಸಿದ್ದೀನಿ ನಾನು ನಿಮ್ಗಾಗಲೇ. ಆಗಲೇ ಎಷ್ಟೆಷ್ಟು ದೊಡ್ಡ ಪಪ್ಪಾಯ ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡೋಕ್ಕೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಬಟ್ ಹಣ್ಣಾಗಬೇಕು. ಹೇಳ್ದಾಗೆ ನನಗೊಂದು ಪಪ್ಪಾಯ ಅಂದರೆ ನನಗೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಶುಗರ್ಗೂ ಒಳ್ಳೇದಿದು, ಅಂದರೆ ಕಾಯಿ ಇದ್ದಾಗ ತಿನ್ನಬೇಕು. ಆ್ಯಂಡ್ ಅಲ್ಲಿಂದ ಕೆಳಗೆ ಬಂದರೆ ಇಲ್ಲೊಂದು ಒಣಗೋಗಿದೆ ನೋಡಿ, ಅದು ಬೇರಿಗೆ ಇದು ನೆರಳಾಯ್ತಲ್ಲ, ಸೊ ಹಂಗಾಗಿ ಆ ಗಿಡ ಒಣಗೋಯ್ತು, ಬಿಸಿಲು ಬೇಕು. ಇಲ್ಲೊಂದಿದೆ, ಇದು ದಾಸವಾಳ, ಲೈಕ್ ಆರೆಂಜ್ ದಾಸವಾಳ, ತುಂಬ ಚೆನ್ನಾಗಿ ಬಿಡುತ್ತೆ. ಬಟ್ ನೆರಳಾಯ್ತಲ್ಲ, ಹಾಗಾಗಿ ಗಿಡ ಸ್ವಲ್ಪ ಇದಾಗಿದೆ. ನೋಡಿ, ನನ್ನ ಪುಟ್ಟ ಮೊಗ್ಗು ಬಿಡ್ತಾ ಇದೆ, ನೋಡಬೇಕು. ಆಮೇಲೆ ಈ ಕಡೆ ಬಂದರೆ ಇದಂತೂ ನನಗೆ ತುಂಬ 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 ಇಷ್ಟವಾದ ಫ್ಲವರ್ ಇದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿದೆ. ಸೊ ನಾನು ಇಷ್ಟಾಗಿ ಇದನ್ನ ಹಾಕಿರೋದು ತಗೊಬಂದು. ನೋಡಿ ಇಲ್ಲಿ ಇದಿದೆ ಅಲ್ವಾ, ಮೇಲ್ ಚಿಗುರ್ತಾ ಇದೆ ನೋಡಿ. ಬಿಸಿಲು ಬೀಳಲಿಲ್ಲ ಅಂದರೆ ಹೀಗಾಗುತ್ತೆ, ಮೇಲ್ ಚೆನ್ನಾಗಿ ಚಿಗುರ್ತಾ ಇದೆ. ಆ್ಯಂಡ್ ಇದು ಇನ್ನೊಂದು ಪಪ್ಪಾಯ ಗಿಡ. ಪಪ್ಪಾಯ ಗಿಡ ಅಂತಲೇ ಎಷ್ಟೊಂದು ಗಿಡಗೆ ಡ್ಯಾಮೇಜ್ ಆಗಿರೋದು, ಬಿಸಿಲು ಇಲ್ವಲ್ಲ, ಹಾಗಾಗಿ ನೋಡ್ತಾ ಇದ್ದೀರಲ್ವ. ಸೊ ಇದು ಇನ್ನೊಂದು ಪಪ್ಪಾಯ ಗಿಡ, ಅದು ನನ್ನ ಮಗಳು ಸೈಕಲ್ ಹಳೇದು, ಹೊಸದು ಆ ಕಡೆ ಇದೆ. ಆ್ಯಂಡ್ ಇದು ನಿಮಗೆ ತೋರಿಸ್ಲೇಬೇಕು ನಾನು. ಈ ಗಿಡ ತುಂಬ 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 ಚೆನ್ನಾಗಿ ಹೂವು ಬಿಡ್ತಿತ್ತು. ಈ ಹೂವು ಬಟ್ಲು ಏನೋ ಅಂತಾರೆ ಇದು, ಬಟ್ಲು ಹೂವು ಏನೋ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಕಣಗ್ಲು ಹೂವು ಈ ಕಡೆ ಇದೆ. ಸೊ ಇದು ಏನಾಯಿತು ಅಂದರೆ ಹುಳ ತಿನ್ನೋಕೆ ಸ್ಟಾರ್ಟ್ ಆಗೋಯ್ತು ತುಂಬಾ. ನಾನು ಸ್ಪ್ರೇ ಅಂತೆ ಅದು ಇದು ಎಲ್ಲ ಹೊಡೆದಿದ್ದೀನಿ, ಬಟ್ ಅಂದರೂ ಇನ್ನೂ ಗಿಡ ಬೆಳೆಯೋಕ್ಕೆ ಬಿಡ್ತಾಯಿಲ್ಲ, ತುಂಬ ಹುಳ ತಿಂತಾ ಇದೆ. ಇವಾಗ ಸ್ವಲ್ಪ ಹುಳ ಕಮ್ಮಿ ಆಗಿದೆ, ಹುಳ ಇಲ್ಲ ಇವಾಗ ಅಷ್ಟೊಂದು. ಆ್ಯಂಡ್ ಇದು ಗೊತ್ತಿರುತ್ತೆ ಎಲ್ಲರಿಗೂ ಈ ಹೂವದ ಬಗ್ಗೆ. ಸೊ ಈ ಹೂವು ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ಹೂವದ ಹೆಸರು ನಂಗೆ ಬೇಗ ನೆನಪು ಬರ್ತಾ ಇಲ್ಲ ಏನು ಅಂತ, ಬಟ್ ಇದು ಲಕ್ಷ್ಮಿಗೆ ತುಂಬ ಇಷ್ಟವಾದ ಹೂವು ಅಂತ ಹೇಳ್ತಾರೆ. ಕಣುಗ್ಲು ಹೂವನ ಏನು ಅಂತ ನನಗೆ ಕರೆಕ್ಟಾಗಿ ನೆನಪು ಬರ್ತಿಲ್ಲ ನೋಡಿ. ಹಿಂಗೆ ಎಲ್ಲ ನೆನಪಿರುತ್ತೆ, ಒಂದೊಂದ್ಸತಿ ಮರ್ತೇ ಹೋಗ್ಬಿಡುತ್ತೆ. ಅದ್ರ ಪಕ್ಕ ಇಲ್ಲೊಂದು ಚಿಕ್ಕದಾದ ಶುಂಠಿ ಗಿಡ ಇದೆ ಇನ್ನೊಂದು.
ಶುಂಠಿ ಸಿಕ್ತಾಗೆಲ್ಲ ಹಿಂಗೆ ನೆಡ್ತಾ ಇರ್ತೀವಿ, ಅದು ಬೆಳ್ಕೊತಾ ಇದೆ. ಆ್ಯಂಡ್ ಅದ್ರ ಪಕ್ಕ ಒಂದು ಗುಲಾಬಿ ಗಿಡ ಇದೆ. ಇದೊಂದು ನಂಗೆ ತುಂಬ ಇಷ್ಟವಾದ ಗುಲಾಬಿ ಗಿಡ, ತೋರಿಸಿದ್ದೀನಿ ನಿಮ್ಗಾಗಲೇ. ಇದರಲ್ಲಿ ರೆಡ್ ರೋಸ್ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ಪಕ್ಕ ಬಂದರೆ ಇದು ನೋಡ್ತೀನಿ, ಇದೊಂದು ದಾಸವಾಳ ಗಿಡ, ತುಂಬ ತುಂಬ ಹೂ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈಗ ಹೂವು ಎಲ್ಲ ಕಿತ್ಕೊಬಿಟ್ಟಿದ್ದೀವಿ. ಸೊ ಇದು ಪಿಂಕ್ ಕಲರ್ ಹೂವು ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಳೆದಿದೆ. ನಾವು ಹಾಕ್ದಾಗಿದೆಲ್ಲ ಪುಟ್ಟ ಪುಟ್ಟ ಗಿಡಗಳು. ಆ್ಯಂಡ್ ನೋಡ್ತಿದ್ದೀರಲ್ಲ ಹೀಗೆ ನೋಡಿ, ಇದು ಹೇಗಾಗಿದೆ ಗಿಡ ಅಂತ, ಹುಳ ತಿನ್ಕೊಂಡಿರೋದು, ಕೆಳಗಡೆ ಚಿಗುರುತ್ತಾ ಇದೆ. ಸೊ ಹಾಗಾಗಿ ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ಚಿಗುರುಕೊಳ್ಳಿ ಅದು ಅಂತ. ಇದು ಪಿಂಕ್ ಕಲರ್ ಅಥವಾ ಸ್ವಲ್ಪ ಆರೆಂಜ್ ಆ್ಯಂಡ್ ಪಿಂಕ್ ಮಿಕ್ಸ್ ಆ ಕಲರ್ ಇದೆ. ಆ್ಯಂಡ್ ಈ ಕಡೆ ಬಂದರೆ ಇನ್ನೊಂದು show plant, same show plant ಇದೆ. ಆ್ಯಂಡ್ ಅದ್ರ ಪಕ್ಕ ಬಂದರೆ ನಿಮಗೆ ಕಾಣುತ್ತೆ ವಿಳೆದೆಲೆ ಅಂಬು. ನೋಡ್ತಾ ಇದ್ದೀರಲ್ಲ, ವಿಳೆದೆಲೆ ಅಂಬು ಇವಾಗ ಚಿಗುರುತ್ತಾ ಇದೆ. ಆ್ಯಂಡ್ ಅದ್ರ ಪಕ್ಕ ಬಂದರೆ ಇಲ್ಲಿ ಕಾಣುತ್ತೆ ನಿಮಗೆ ಆರೆಂಜ್ ರೋಸ್. ಸೊ ಇದು ಅಷ್ಟೇ, ನಾವು ಗೊಬ್ಬರ ಅಂದರೆ ಸಗಣಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೋಸ್ಗಂತೂ. ಗುಲಾಬಿ ಗಿಡಗೆ ಸಗಣಿ ಹಾಕಬೇಕು. ಆ್ಯಂಡ್ ಅದಾದಮೇಲೆ ನಿಮಗೆ ಪಕ್ಕದಲ್ಲಿ ಬಂದರೆ ಇಲ್ಲಿ ಮಲ್ಲಿಗೆ ಗಿಡ ಇದೆ. ಸೊ ಮಲ್ಲಿಗೆ ಗಿಡದಲ್ಲಿ ನಾನು ತೋರಿಸ್ತೀನಿ, ಹೂವು ಕಿತ್ಕೊಂಡು ತೋರಿಸ್ತೀನಿ ಒಂದು. ಇವಾಗ ಆ್ಯಕ್ಚುಲಿ ಇದು ನಮ್ಮ ಮಲ್ಲಿಗೆ ಗಿಡದ ಮೊದಲನೇ ಹೂವು ಬಿಟ್ಟಿರೋದು. ನಾನು ಕಿತ್ಕೊಂಡಿಲ್ಲ, ತುಂಬ ಗಮ್ ಅಂತ ಇದೆ. ನೋಡ್ತಾ ಇದ್ದೀರಲ್ಲ, ವಾ, ಎಷ್ಟೊಂದು ಬಿಟ್ಟಿದೆ. ನಾನು ಕಿತ್ಕೊಂಡಿಲ್ಲ, ನೋಡೇ ಇರಲಿಲ್ಲ ನಾನು. ಆ ಕಡೆ ಅದು ಆ ಕಡೆ ಇದಾಗಿತ್ತಲ್ಲ, ನೋಡಿರಲಿಲ್ಲ. ಮೊದಲನೇ ಮೊಗ್ಗು ಬಿಡ್ತಾ ಇದೆ ಇವಾಗ, ಸೀಸನ್ ಅಲ್ವಾ, ಮಲ್ಲಿಗೆ ಹೂ ಬಿಡ್ತಾ ಇದೆ. ಮತ್ತು ಇಲ್ಲಿ ಬಂದರೆ ಇದು ಇನ್ನೊಂದು ಪಪ್ಪಾಯ ಗಿಡ, ಇಷ್ಟು ಪುಟ್ ಪುಟ್ಟದಾಗಿರುತ್ತೆ, ನೋಡೋಷ್ಟರೊಳಗೆ ಇಷ್ಟು ಉದ್ದ ಆಗ್ಬಿಡುತ್ತೆ. ಸೊ ಇದು ಇವಾಗ ಒಂದೇ ಎರಡು ಬಿಟ್ಟಿದೆ ಕಾಯಿ. ಆ್ಯಂಡ್ ಈ ಕಡೆ ಬಂದರೆ ಫೈನಲಿ ಇನ್ನೊಂದು ನೋಡ್ತಾ ಇದ್ದೀರಲ್ಲ, ಇನ್ನೊಂದು ವೀಳ್ಯದೆಲೆ ಅಂಬು ಹಾಕಿದ್ದೀವಿ ಇದು. ಆ್ಯಂಡ್ ಅದಾದಮೇಲೆ ಇಲ್ಲಿ ನೀವು ನೋಡ್ಬೋದು ಏನಿದೆ ಅಂತ, ಸೀಬೆಕಾಯಿ ಕಾಣ್ತಿದ್ಯಾ? ಹಾಂ, ಕಾಣ್ತಾ ಇದೆ ಅನಿಸುತ್ತೆ. ಸೊ ಸೀಬೆಕಾಯಿ ನಮ್ಮ ಮಾವ ತುಂಬ ತಿಂತಾರೆ, ಶುಗರ್ಗೆ ಒಳ್ಳೇದು ಅಂತ. ಅವರು ಅಂತಲ್ಲ, ಎಲ್ಲರೂ ನಮ್ಮನೇಲಿ ಇಷ್ಟಪಟ್ಟು ತಿಂತಾರೆ. ಬಟ್ ನನ್ನ ಹಸ್ಬೆಂಡ್ಗೆ ತುಂಬ ಹಣ್ಣಾಗಿದ್ದರೆ ಇಷ್ಟ, ನಮಗೆಲ್ಲ ಸ್ವಲ್ಪ ಕಾಯಿ ಕಾಯಿ ಥರ ಇರಬೇಕು, ಅವಾಗ ಇಷ್ಟ. ಇದೆಲ್ಲ ಆಗಲೇ ಆಲ್ಮೋಸ್ಟ್ ಹಣ್ಣಾಗಕ್ಕೆ ಬಂದಿದೆ. ಹಾಂ, ಹಣ್ಣಾಗಕ್ಕೆ ಬಂದಿದೆ, ನೋಡ್ಬೋದು. ಆಗಲೇ ಎಲ್ಲೋ ಇಷ್ಟು ಕಾಣ್ತಾ ಇದೆ. ಸೊ ತುಂಬ ಬಿಟ್ಟಿದೆ ಸೀಬೆಕಾಯಿ ಆ ಕಡೆ ಎಲ್ಲ. ಮಧ್ಯದಲ್ಲಿ ಇವಾಗ ಸೊ ತೋರಿಸಿದ್ನಲ್ಲ ಇಷ್ಟೇ. ಇವಾಗ ತುಂಬ ಹೂವಿನ ಗಿಡ ಇತ್ತು, ಹೇಳಿದ್ನಲ್ಲ, ಇಲ್ಲಿ ಇರೋಕ್ಕೆ ಬಿಡಲ್ಲ ಗಿಡನ. ಆ್ಯಂಡ್ ಲಾಸ್ಟಲ್ಲಿ ಒಂದು ಕರಿಬೇವಿನ ಸೊಪ್ಪು ಗಿಡ ಹಾಕಿದ್ದೀವಿ, ಅದನ್ನೂ ಚಿಗುರಕ್ಕೆ ಬಿಡ್ತಾ ಇಲ್ಲ. ಕಾಣ್ತಾ ಇದೆ ಅನಿಸಿದೆ ಕರಿಬೇವಿನ ಗಿಡ.
ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಇಲ್ಲಿ ಇರೋದು ನಮ್ಮ baby duck and baby peacock. ಇವೆರಡು ನನ್ನ ಬೇಬಿಗೆ. ನನ್ನ ಬೇಬಿಗೆ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಅವಳಿಗೆ ಇದ್ರ ಜೊತೆಲಿ ಆಟ ಆಡೋಕ್ಕೆ, ಇನ್ನೇನು ಅವಳೊಬ್ಳೆ ಅಲ್ವಾ, ಸೊ ಅವಳಿಗೆ ಏನಾದ್ರು ಬೇಕಲ್ವ ಆಟ ಆಡೋಕ್ಕೆ. ನಾವಂತೂ ಜಾಸ್ತಿ ಆಚೆ ಕಳಿಸಲ್ಲ. ನೋಡ್ಬೋದು ಹೇಗಾಗಿದೆ ಹುಲ್ಲು ಅಂತ. ಅದು ಹೀಗೇ ಈ ಸೀಸನ್ ಬಂತು ಅಂದರೆ ಅದು ಹಾಗಿರುತ್ತೆ ಆ್ಯಂಡ್ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ, ಆಮೇಲೆ ಫುಲ್ ಗ್ರೀನರಿ ಆಗೋಗುತ್ತೆ. ಸೊ ಈ ಥರ ಇದೆ ನಮ್ಮ ಗಾರ್ಡನ್, ನೋಡ್ತಾ ಇದ್ದೀರಲ್ಲ. ಸೊ ಈ ಥರ ಇದೆ ನಮ್ಮ ಗಾರ್ಡನ್. ಸೊ ನೋಡಿ ಹೇಗೆ ಕಾಣ್ತಿದೆ ಅಲ್ಲ ಲುಕ್. ನಮ್ಮ ಮನೆಗೆ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂದರೆ ನಮ್ಮ ಗಾರ್ಡನ್ ಅಷ್ಟೇ. ಅಟ್ರಾಕ್ಷನ್ ಅನ್ನೋದಕ್ಕಿಂತ ನೀವು ಅಬ್ಸರ್ವ್ ಮಾಡಿ ಯಾವಾಗಲೂ ಅಷ್ಟೇ ಮನಸ್ಸಿಗೆ ಬೇಜಾರಾದಾಗ ಅಥವಾ ಏನೋ ಒಂಥರ ಫೀಲ್ ಆದಾಗ ಸುಮ್ಮನೆ ಬಂದು ಒಂದು 10 ನಿಮಿಷ ಈ ಥರ ಗಾರ್ಡನಲ್ಲಿ ಕುತ್ಕೊಂಡಾಗ ಆ ಫೀಲೇ ಬೇರೆ ಗೊತ್ತಾ, ಎಷ್ಟು ರಿಲ್ಯಾಕ್ಸ್ ಅನ್ಸುತ್ತೆ ಗೊತ್ತಾ ಮನಸ್ಸಿಗೆ. ಅದು ಒಬ್ಬರೇ ಕೂತಾಗ ಫೀಲ್ ಮಾಡಬೇಕು, ತುಂಬ ಖುಷಿಯಾಗುತ್ತೆ ಮನಸ್ಸಿಗೆ, ನಿರಾಳ ಅನಿಸುತ್ತೆ. ಆ ಬಟರ್ಫ್ಲೈಗಳು ಒಂದೊಂದು ಚಿಟ್ಟೆಗಳು ಬರ್ತಾ ಇರುತ್ತೆ ನೋಡ್ಬೋದು, ಆ ಚಿಟ್ಟೆ ಇರ್ಬೋದು, ಪಕ್ಷಿಗಳಿರ್ಬೋದು, ಬಂದಾಗ ಏನೋ ಒಂಥರ ಫೀಲ್ ಆಗುತ್ತೆ, ನಮಗಂತೂ ತುಂಬ ಖುಷಿಯಾಗುತ್ತೆ. ಹಾಗಾಗಿ ತಂಪು ಈ ಬಿಸಿಲು ಕಾಲದಲ್ಲಂತೂ ಈ ಥರ ಕುತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸೂಪರಾಗಿರೋ ಜಾಗ ಅಂತ ಹೇಳ್ಬೋದು ನಮ್ಮ ಮನೇಲಿರುವಂಥದ್ದು. ಎಷ್ಟೇ ದೊಡ್ಡ ಮನೇಲಿರ್ಬೋದು, ನಾವು ಎಷ್ಟೇ ಏನೇ ಸಂಪಾದನೆ ಮಾಡಿದ್ರು ಫೈನಲಿ ಒಂದು ನೇಚರ್ ಅನ್ನೋದ್ರ ಮುಂದೆ ಏನೂ ಇರಲ್ಲ. ಆ ನೇಚರ್ ಇದೆಯಲ್ಲ ಅದು ಅದ್ರ ಬ್ಲೆಸ್ಸಿಂಗ್ಸೇ ಬೇರೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇಂಥದ್ರಲ್ಲೆಲ್ಲ ಇರೋಕ್ಕೂ ನಾವು ಪುಣ್ಯ ಮಾಡಿರಬೇಕು. ಎಲ್ಲಿ ನೋಡಿದ್ರು ಸುತ್ತಮುತ್ತ ಬಿಲ್ಡಿಂಗ್ ಇರೋ ಅಂಥದ್ರಲ್ಲಿ ನಾವು ಈ ಥರ ನೇಚರ್ ನೋಡಿದಾಗ ಖುಷಿ ಆಗುತ್ತೆ. ನಾವು ಅಂತಲ್ಲ, ತುಂಬ ಜನ ಈ ಥರ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ಪೀಸ್ ಆಫ್ ಮೈಂಡ್. ಕೆಲವರು ಟೆರೆಸ್ ಮೇಲೆ ಮಾಡಿರ್ತಾರೆ, ಕೆಲವರು ಈ ಥರ ಜಾಗ ಸಿಕ್ಕರೆ ಮಾಡ್ತಾರೆ ಈ ಥರ. ಬಟ್ ನಮ್ಮ ಅತ್ತೆ ಮನೇಲೂ ಅಷ್ಟೇ ಮೇಲೆ ತುಂಬ ಪ್ಲ್ಯಾಂಟ್ಸ್ಗಳು, ಗಿಡಗಳು ಹಾಕಿದ್ದೀವಿ ಇದೇ ಥರ. ಸೊ ಅಲ್ಲೂ ಚೆನ್ನಾಗಿದೆ. ಈ ಥರ ಏನೋ ಒಂದು ಪುಟ್ಟ ಗಿಡಗಳು ಏನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಾಕೊಳ್ಳೋಕೆ ಟ್ರೈ ಮಾಡಬೇಕು. ಸೊ ಹೀಗಿದೆ ನಮ್ಮ ಗಾರ್ಡನ್, ನೋಡ್ತಾ ಇದ್ದೀರಲ್ಲ, ಪಪ್ಪ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಸೊ ಇಷ್ಟೇ ನಮ್ಮ ಗಾರ್ಡನ್ ಕತೆ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನನ್ನ ಚಾನಲ್ಗೆ. ನಾನು ಸಿಗ್ತೀನಿ ನಾಳೆ ನೆಕ್ಸ್ಟ್ ಬ್ಲಾಗಲ್ಲಿ. ಬಾಯ್.